V Fashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಬೋಟ್ ನೆಕ್ ಬ್ಲೌಸ್ಗೆ ಶೋಲ್ಡರ್ನ ಯಾವ ರೀತಿ ಇಟ್ಕೊಳ್ಬೇಕು, ಯಾವ ರೀತಿ ಇಟ್ಕೊಂಡ್ರೆ ಪ್ರಾಬ್ಲಮ್ ಆಗುತ್ತೆ, ಬ್ಲೌಸ್ ಯಾವ ರೀತಿ ಇಟ್ಟರೆ ಶೋಲ್ಡರ್ನ ಬೋಟ್ ನೆಕ್ ಬ್ಲೌಸ್ಗೆ ಯಾವ ರೀತಿ ಇಟ್ಟಾಗ ಬ್ಲೌಸ್ ಹಾಳಾಗುತ್ತೆ. ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ ಆಗಿ ಹೇಳ್ತಾ ಇದೀನಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡಕ್ ಮುಂಚೆ ಚಾನಲ್ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ, ಓಕೆನಾ? ಸೊ ವಿಡಿಯೋ ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡಬೇಡಿ. ಅಕ್ಟೋಬರ್ ಹದಿನಾರನೇ ತಾರೀಕಿಂದ basic online class ninth batch ಶುರು ಆಗ್ತಾ ಇದೆ. ಸೊ ಎಂಟು ಬ್ಯಾಚ್ ಸಕ್ಸಸ್ಫುಲಿ ರನ್ನಿಂಗ್ ಆಗ್ತಾ ಇದೆ. ಸೊ ನೈನ್ತ್ ಬ್ಯಾಚ್ ಶುರು ಆಗ್ತಾ ಇದೆ. ಸೊ ಯಾರ್ಯಾರಿಗೆಲ್ಲ ಸೇರ್ಕೊಳ್ಳೋ ಇಂಟ್ರೆಸ್ಟ್ ಇದೆ, ಸೊ ಅಂತವ್ರು ಸ್ಕ್ರೀನ್ ಮೇಲೆ ಶೋ ಆಗ್ತಿದೆ ನಂಬರ್, ಆ ನಂಬರ್ಗೆ ವಾಟ್ಸ್ಆಪ್ ಮಾಡಿ ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು, ಓಕೆನಾ? ಸೊ ಇದರಲ್ಲಿ ಮಷಿನ್ ಪ್ರಾಕ್ಟೀಸ್ ಇಂದ ಹಿಡಿದು ಸಿಮ್ಮಿ, ಸ್ಮಾಲ್ ಸೈಜ್ ಬ್ಲೌಸ್, ಎರಡು ತರ frock, six piece petticoat, dress, ಹಾಗೆ ನಾರ್ಮಲ್ ಬ್ಲೌಸ್, ಹಾಗೆ ಲೆಹೆಂಗಾ. ಸೊ ಇಷ್ಟು ಕಂಪ್ಲೀಟ್ ಆಗಿರುತ್ತೆ. ನಾರ್ಮಲ್ ಬ್ಲೌಸ್ ಏನಿದೆ, ಸೊ ಇದ್ರದ್ದು ನಿಮ್ಗೆ ಬ್ಲೌಸ್ ಇಂದ ಮೆಷರ್ಮೆಂಟ್ ತೆಗೆಯೋದು ಹೇಗೆ, ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡೋದು, ಹಾಗೆ ಬಾಡಿನಲ್ಲಿ ಮೆಷರ್ಮೆಂಟ್ ಹೇಗೆ ಮೆಷರ್ಮೆಂಟ್ ತೆಗೆದು ಹೇಗೆ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡೋದು ಅನ್ನೋದು, ಹಾಗೆ ಏನು ಯಾವ ಡೀಪ್ ನೆಕ್ಗೆ ಎಷ್ಟು ಶೋಲ್ಡರ್ ಎಷ್ಟು ಆರ್ಮೋಲ್ ಇಟ್ಕೊಳ್ಬೇಕು, ಸೊ ಇದ್ರ ಕಂಪ್ಲೀಟ್ ಕ್ಲಿಯರ್ ಚಾರ್ಟ್ ನಿಮ್ಗೆ ಸಿಗುತ್ತೆ, ಓಕೆನಾ? ಸೊ ಏನೇನು ಹೇಳಿದೆ ಅದೆಲ್ಲದಕ್ಕೂ ಪ್ರತಿಯೊಂದಕ್ಕೂ ಬಾಡಿ ಮೆಷರ್ಮೆಂಟ್ ತೆಗೆದು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿ ತೋರಿಸ್ತೀನಿ ಪ್ರತಿಯೊಂದಕ್ಕೂ, ಓಕೆನಾ? ಪ್ರತಿಯೊಂದಕ್ಕೂ ಬಾಡಿ ಮೆಷರ್ಮೆಂಟ್ ಇದೆ, ಪ್ರತಿಯೊಂದಕ್ಕೂ ಕಟಿಂಗ್ ಇದೆ, ಪ್ರತಿಯೊಂದಕ್ಕೂ ಸ್ಟಿಚಿಂಗ್ ಇದೆ. ಸೊ ಯಾರ್ಯಾರಿಗೆಲ್ಲ ಸೇರ್ಕೊಳ್ಳೋ ಇಂಟ್ರೆಸ್ಟ್ ಇದೆ, ಅಕ್ಟೋಬರ್ ಹದಿನಾರನೇ ತಾರೀಕು ಒಳಗಡೆ ಸ್ಕ್ರೀನ್ ಮೇಲೆ ಶೋ ಆಗ್ತಿದೆ ನಂಬರ್, ಆ ನಂಬರ್ಗೆ ವಾಟ್ಸ್ಆಪ್ ಮಾಡಿ ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬಹುದು. ಕಂಪ್ಲೀಟ್ ಕೋರ್ಸ್ ಬಂದು ಮೂರು ತಿಂಗಳು ಇರುತ್ತೆ. ಮೂರು ತಿಂಗಳಿಗೆ ಎರಡ್ ಸಾವಿರ ರೂಪಾಯಿ ಚಾರ್ಜ್ ಆಗಿರುತ್ತೆ. ಸೊ ಬನ್ನಿ ನಮ್ಮ ಟಾಪಿಕ್ನ ಶುರು ಮಾಡೋಣ. ಸೊ ಇವಾಗ ಬೋಟ್ ನೆಕ್ ಬೋಟ್ ನೆಕ್ ಅಂತ ಬಂದಾಗ ಒಬ್ಬೊಬ್ರು ಒಂದೊಂದ್ ತರ ಮೆಷರ್ಮೆಂಟ್ ತಗೊಳ್ತಾರೆ. ಕೆಲವರು ನಾರ್ಮಲ್ ಬ್ಲೌಸ್ ಏನ್ ಮಾಡ್ತಾರೆ, ತಗೊಂಡು ಅದರಲ್ಲಿ ಏನ್ ಆರ್ಮೋಲ್ ರೌಂಡ್ ಇದೆ, ಸೊ ಅದಕ್ಕಿನ್ನ ಒಂದ್ ಹಾಫ್ ಇಂಚ್ ಎಕ್ಸ್ಟ್ರಾ ಇಟ್ಬಿಟ್ಟು ಬೋಟ್ ನೆಕ್ ಬ್ಲೌಸ್ಗೆ ಶೋಲ್ಡರ್ ಇಟ್ಕೊಳ್ಬಿಡ್ತಾರೆ, ಓಕೆನಾ? ಇದೆಲ್ಲ ಕರೆಕ್ಟ್ ದಾರಿನಾ? ಸೊ ಇದೆಲ್ಲ ರಾಂಗ್, ಓಕೆನಾ? ಬೋಟ್ ನೆಕ್ ಬ್ಲೌಸ್ ಅಂತ ಬಂದಾಗ ನಿಮಗೆ ಯಾರಾದ್ರೂ ಬ್ಲೌಸ್ ಮೆಷರ್ಮೆಂಟ್ ಕೊಟ್ಟು ಅದು ಕರೆಕ್ಟ್ ಆಗಿದೆ ಅಂದ್ರೆ ಸೊ ಅದನ್ನ ಫಾಲೋ ಮಾಡಿ. ಇನ್ ಕೇಸ್ ಅದು ಕರೆಕ್ಟ್ ಆಗಿಲ್ಲ, ಸ್ವಲ್ಪ ನಮ್ಗೆ ಟೈಟ್ ಆಗ್ತಿದೆ ಅದು ಇದು ಅಂತ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅವ್ರು ಬಂದಿರೋರು ನಿಮ್ಮ ಹತ್ರ ನಿಮ್ ಮುಂದೆನೇ ಇರ್ತಾರೆ. ಸೊ ಈ ಶೋಲ್ಡರ್ ಮೆಷರ್ಮೆಂಟ್ ನ ತಗು ಎಕ್ಸಾಕ್ಟ್ ಆಗಿ ತಗೊಂಬಿಡಿ, ಓಕೆನಾ? ಸೊ ಈ ಒಂದು ಬ್ಲೌಸ್ ಅಲ್ಲಿ, ಈಗ ನಾರ್ಮಲ್ ಬ್ಲೌಸ್ ಅಲ್ಲಿ ನಾವು ಚೆಸ್ಟ್ ಮೆಷರ್ಮೆಂಟ್ ಅಥವಾ ಅಪ್ಪರ್ ಚೆಸ್ಟ್ ಅಥವಾ ಸೊಂಟದ ಸುತ್ತಳತೆ ಇದನ್ನ ನಾವು ಏರುಪೇರು ಮಾಡಿದ್ರೆ, ನಾರ್ಮಲ್ ಬ್ಲೌಸ್ ಅಲ್ಲಿ ಏನಾದ್ರೂ ನಮ್ಮ ಚೆಸ್ಟ್ ಅಥವಾ ಸೊಂಟ ಸುತ್ತಳತೆ ಏನಾದ್ರೂ ನಿಮ್ಗೆ ಟೈಟ್ ಅನ್ಸಿದ್ರೆ ಸೊ ಅದನ್ನ ನಾವು ಅಲ್ಲಿ ರೆಡಿ ಮಾಡ್ಬೋದು. ಇನ್ ಕೇಸ್ ಏನಾದ್ರೂ ಬ್ಲೌಸ್ ಶೋಲ್ಡರ್ ಡ್ರಾಪ್ ಆಗ್ತಾ ಇದೆ ಅಂದ್ರೆ ಸೊ ಅದಕ್ಕೊಂದು ಟೈನ ಹಾಕಿ ಅದನ್ನ ರೆಡಿ ಮಾಡ್ಬೋದು, ಅಥವಾ ಅದಕ್ಕೊಂಚೂರು ಆಲ್ಟ್ರೇಷನ್ ಮಾಡಿ ನಾವು ರೆಡಿ ಮಾಡ್ಬೋದು. ಬಟ್ ಬೋಟ್ ನೆಕ್ ಅಲ್ಲಿ ಹಂಗಲ್ಲ. ಬೋಟ್ ನೆಕ್ ಅಲ್ಲಿ ಯಾವುದೇ ಕಾರಣಕ್ಕೂ ಒಂದ್ಸರಿ ಏನು ನಾವು ಶೋಲ್ಡರ್ ಇಡ್ತೀವಿ ಅದು ಮತ್ತೆ ಚೇಂಜ್ ಮಾಡಕ್ ಆಗಲ್ಲ, ಓಕೆನಾ? ಸೊ ಏನ್ ಪ್ರಾಬ್ಲಮ್ ಬರುತ್ತೆ ಡೀಟೇಲ್ ಆಗಿ ಹೇಳ್ತೀನಿ, ಎಲ್ಲೂ ವಿಡಿಯೋ ಸ್ಕಿಪ್ ಮಾಡ್ಬೇಡಿ. ಒಂದು ಒಳ್ಳೆ ಇನ್ಫಾರ್ಮೇಶನ್ ಬೋಟ್ ನೆಕ್ ಬ್ಲೌಸ್ ಬಗ್ಗೆ, ಓಕೆನಾ? ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಸೊ ನೋಡಿ, ಒಂದು ಸುಮ್ಮನೆ ಹಾಗೆ ಒಂದು ಸ್ಕೆಚ್ ಹಾಕ್ತಾ ಇದ್ದೀನಿ. ಸೊ ಬೋಟ್ ನೆಕ್ ಬ್ಲೌಸ್ ಅಲ್ಲಿ ಯಾವ ತರ ಇಟ್ರೆ ಶೋಲ್ಡರ್ ಯಾವ ತರ ಇಟ್ಟಾಗ ಏನೇನ್ ಪ್ರಾಬ್ಲಮ್ ಆಗುತ್ತೆ ಅನ್ನೋದ್ರ ಬಗ್ಗೆ ಒಂದು ಸ್ಕೆಚ್ ಹಾಕಿ ತೋರಿಸ್ತಾ ಇದ್ದೀನಿ.
ಜಸ್ಟ್ ಹಾಗೆ ನಿಮ್ ಮುಂದೆ ಒಂದು ಸ್ಕೆಚ್ ಹಾಕಿದೀನಿ, ಎರಡು ಡಿಸೈನ್ ಸ್ಕೆಚ್ ಹಾಕಿದೀನಿ, ಓಕೆನಾ? ಸೊ ಇದು ಒಂದು ಇಲ್ಲಿ ಬಟನ್ ಬರುತ್ತೆ, ಸೊ ಇದು ಬಂದು ಇಲ್ಲೊಂದು ಟೈಯಿಂಗ್ ಬರುತ್ತೆ. ಸೊ ಇವೆರಡರಲ್ಲೂ ಏನ್ ಪ್ರಾಬ್ಲಮ್ ಆಗುತ್ತೆ ಅನ್ನೋದನ್ನ ನಿಮ್ಗೆ ಹೇಳ್ತೀನಿ. ನೋಡಿ, ಇಲ್ಲಿ ಬಟನ್ ಅಂತ ಬಂದಿದೆಯಲ್ಲ, ಈ ಸ್ಪೇಸ್ ಏನಿದೆ ಬಟನ್ ಅಂತ ಬಂದಿದೆ. ಸೊ ಇದು ಇಲ್ಲಿ ನಾವು ಇದಕ್ಕೆ ಒಂದು ಆಪ್ಷನ್ ಕೂಡ ಕೊಡ್ತೀವಿ ಲಾಕ್ ಮಾಡ್ಲಿಕ್ಕೆ, ಆ ಬಟನ್ ನ ಲಾಕ್ ಮಾಡ್ಲಿಕ್ಕೆ, ಓಕೆನಾ? ಸೊ ಈ ರೀತಿ ಕೊಟ್ಟಾಗ ಅದು ಒಂದ್ಸರಿ ಲಾಕ್ ಆದಾಗ ಏನಾಗುತ್ತೆ, ಫಿಟ್ ಆಗಿ ಕೂರುತ್ತೆ. ಯಾವಾಗ ಬ್ಲೌಸ್ ಶೋಲ್ಡರ್ ನೀವು ಕರೆಕ್ಟ್ ಆಗಿ ಇಟ್ಟಾಗ. ಇನ್ ಕೇಸ್ ನೀವು ಬ್ಲೌಸ್ ನ ಶೋಲ್ಡರ್ ನ ಕರೆಕ್ಟ್ ಆಗಿ ಇಟ್ಟಿಲ್ಲ ಅಂದ್ರೆ ಸೊ ಫುಲ್ ಬ್ಲೌಸೇ ವೇಸ್ಟ್, ವೇರ್ ಮಾಡಕ್ ಚಾನ್ಸೇ ಇಲ್ಲ. ಏನಕ್ಕೆ ಅಂತ ಅಂದ್ರೆ ಇಲ್ಲಿ ಲಾಕ್ ಮಾಡಿರ್ತೀವಿ. ಸೊ ಲಾಕ್ ಮಾಡಿದಾಗ ಏನಾಗುತ್ತೆ, ಅದು ಕರೆಕ್ಟ್ ಆಗಿ ತುಂಬಾ ನೀವು ಕರೆಕ್ಟ್ ಶೋಲ್ಡರ್ ಕಡಿಮೆ ಇಟ್ಟಾಗ ಅದೇನಾಗುತ್ತೆ, ತುಂಬಾ ಫಿಟ್ ಆಗುತ್ತೆ. ಅಂದ್ರೆ ಕೈ ಹಿಂಗೆ ಆಡ್ಸಕ್ಕಾಗಲ್ಲ. ಸೊ ಈಗ ನೋಡಿ, ನಾನು ನಾರ್ಮಲ್ ಕೈ ಹೇಗೆ ಆಡಿಸ್ತಾ ಇದ್ದೀನಿ. ಸೊ ಆ ರೀತಿ ನೀವು ಬ್ಲೌಸ್ ಹಾಕಿದಾಗ ಕೈ ಆಡ್ಸಕ್ಕಾಗಲ್ಲ ಒಂದು. ಇನ್ನೊಂದು, ಆ ಬ್ಲೌಸ್ ವೇರ್ ಮಾಡೋವಾಗ್ಲೇ ಗೊತ್ತಾಗ್ಬಿಡುತ್ತೆ ನಿಮ್ಗೆ, ಸೊ ಇದ್ರಲ್ಲಿ ಶೋಲ್ಡರ್ ಅಲ್ಲಿ ತುಂಬಾ ಟೈಟ್ ಇದೆ ಅಂತ. ಏನಕ್ಕೆ ರೀಸನ್ ಅಂತ ಹೇಳ್ತೀನಿ. ಈಗ ನಾನು ಸ್ಟಾರ್ಟಿಂಗ್ ಅಲ್ಲೇ ಹೇಳಿದೆ, ಯಾರಾದ್ರೂ ನಿಮ್ಗೆ ಬ್ಲೌಸ್ ಕೊಡಕ್ ಬಂದಾಗ ಅವ್ರದ್ದು ಏನಿದೆ ಶೋಲ್ಡರ್ ಮೆಷರ್ಮೆಂಟ್ ಅದನ್ನ ನೀವು ಕರೆಕ್ಟ್ ಆಗಿ ತಗೊಂಡ್ಬಿಡಿ. ಸೊ ಇಲ್ಲಾಂದ್ರೆ ಪ್ರಾಬ್ಲಮ್ ಆಗುತ್ತೆ. ಸೊ ಏನಕ್ಕೆ ಅಂದ್ರೆ ನೋಡಿ, ಇದಕ್ಕೆ ಇವಾಗ ಇನ್ ಕೇಸ್ ನಾವು ಡೀಪ್ ನೆಕ್ ಬ್ಲೌಸ್ ನೋಡಿ, ಇದು ನಾರ್ಮಲ್ ಡೀಪ್ ನೆಕ್ ಬ್ಲೌಸ್, ಓಕೆನಾ? So normal deep neck blouse. So ಇದಕ್ ನಾವ್ ಏನ್ ಮಾಡ್ತೀವಿ, ಸುಮ್ನೆ ಹಾಗೆ ಸ್ಕೆಚ್ ಹಾಕಿದೀನಿ. ಸೊ ಇದಕ್ ನಾವ್ ಏನ್ ಮಾಡ್ತೀವಿ, ಆ ಇಲ್ಲಿ ಏನ್ ಬ್ರಾಡ್ ಬರುತ್ತೆ, ಈ ಬ್ರಾಡ್ಗೆ ಅಡ್ಜಸ್ಟ್ ಮಾಡಿ ನಾವ್ ಇಲ್ಲಿ ಶೋಲ್ಡರ್ ಮತ್ತೆ ನೆಕ್ ಬಿಡ್ತಿರ್ತೀವಿ. ಏನಕ್ಕಂದ್ರೆ ಇಲ್ಲಿ ಬ್ರಾಡ್ ಜಾಸ್ತಿ ಇರುತ್ತೆ, ಬ್ಲೌಸು ತುಂಬಾ ಬ್ರಾಡ್ ಜಾಸ್ತಿ ಇಟ್ಟಾಗ ನೀವ್ ಎಷ್ಟೇ ನೀಟಾಗಿ ಹಾಕಿ, ಓಕೆನಾ, ಎಷ್ಟೇ ನೀಟಾಗಿ ಹಾಕಿ ಆ ಶೋಲ್ಡರ್ ಡ್ರಾಪ್ ಅನ್ನೋದು ಹಾಗೆ ಆಗುತ್ತೆ.
ಶೋಲ್ಡರ್ ಡ್ರಾಪ್ ಅನ್ನೋದು ಹಾಗೆ ಆಗುತ್ತೆ. ನೀವು ಎಷ್ಟು ಇದು ಈ ತರ ಬ್ರಾಡ್ ಇದ್ದಾಗ ಅಥವಾ ತುಂಬಾನೇ ಶೋಲ್ಡರ್ ಕಡಿಮೆ ಇಡ್ತೀರಾ, ಒನ್ ಇಂಚ್ ಶೋಲ್ಡರ್ ಇಟ್ಕೊಳ್ತೀರಾ, ಡೀಪ್ ನೆಕ್ ಬ್ಲೌಸ್ ಇಟ್ಕೊಳ್ತೀರಾ, ನಾವ್ ಆರಾಮಾಗಿ ಬ್ಲೌಸ್ ನ ವೇರ್ ಮಾಡ್ಬೋದು. ಸೊ ತುಂಬಾ ಬ್ರಾಡ್ ಅಥವಾ ಡೀಪ್ ಇಟ್ಟಾಗ ಏನಾಗುತ್ತೆ, ಒನ್ ಇಂಚ್ ಶೋಲ್ಡರ್ ಇಟ್ಟಾಗ್ಲೂ ಶೋಲ್ಡರ್ ಡ್ರಾಪ್ ಆಗೇ ಆಗುತ್ತೆ. ಬಟ್ ವೇರ್ ಮಾಡ್ಲಿಕ್ಕೆ ಬ್ಲೌಸ್ ನ ಹಾಕೊಳ್ಳಿಕ್ಕೆ ನಮ್ಗೇನು ಕಷ್ಟ ಆಗಲ್ಲ. ಏನಕ್ಕೆ ಅಂದ್ರೆ ನಾವ್ ಇಲ್ಲೊಂದು ಟೈಯಿಂಗ್ ಅನ್ನೋದು ಕೊಡ್ತೀವಿ, ಇಲ್ಲೊಂದು ಟೈಯಿಂಗ್ ಅನ್ನೋದು ಕೊಡ್ತೀವಿ. ಇನ್ ಕೇಸ್ ಅದೇನಾದ್ರೂ ಶೋಲ್ಡರ್ ಡ್ರಾಪ್ ಆಗ್ತಾ ಇದ್ರೆ ಹಿಂದೆಗಡೆಯಿಂದ ಎಳೆದು ಕಟ್ಬಿಟ್ಟು ಬ್ಲೌಸ್ ನ ಹಾಕೊಳ್ತೀರಾ. ಬಟ್ ಇದ್ರಲ್ಲಿ ಹಂಗಲ್ಲ. ಸೊ ಇದ್ರಲ್ಲಿ ಇಲ್ಲಿ ಓಪನ್ ಇರುತ್ತೆ, ಇಲ್ಲಿ ಓಪನ್ ಇರುತ್ತೆ, ಇಲ್ಲೊಂದು ನಾವ್ ಈ ತರ ಲೂಫ್ ತರ ಒಂದು ಆಪ್ಷನ್ ಕೊಡ್ತೀವಿ, ಅದನ್ನ ಲಾಕ್ ಮಾಡ್ಕೊಳ್ಳಿಕ್ಕೆ. ಒಂದ್ಸರಿ ಲಾಕ್ ಆದ್ಮೇಲೆ ಮುಗೀತು, ಅದನ್ನೇನು ಚೇಂಜ್ ಮಾಡಕ್ಕಾಗಲ್ಲ. ಸೊ ಇಲ್ಲಿ ನಾರ್ಮಲ್ ಬ್ಲೌಸ್ ಅಲ್ಲಿ ಹತ್ತು ಇಂಚು ಡೀಪ್ ನೆಕ್ ಇಟ್ಟಾಗ ಮೂವತ್ತಾರು ಇಂಚು ಅಥವಾ ಮೂವತ್ತೇಳು ಇಂಚು ಯಾವುದೇ ಮೆಷರ್ಮೆಂಟ್ ಆಗ್ಲಿ ನಾವೇನ್ ಮಾಡ್ತೀವಿ, ಈ ಮೂವತ್ತಾರು, ನಾನು ನಿಮ್ಗೆ ಇಲ್ಲಿ ಎಕ್ಸಾಂಪಲ್ ಕೊಡ್ತಾ ಇರೋದು ಮೂವತ್ತಾರು ಮೂವತ್ತೇಳು ಇಂಚ್ ಅಂತ ಬಂದಾಗ, ಸೊ ಈ ಡೀಪ್ ನೆಕ್ ಮೇಲೆ ಡಿಪೆಂಡ್ ಆಗುತ್ತೆ ನಾವ್ ಎಷ್ಟು ಶೋಲ್ಡರ್ ಇಡ್ತೀವಿ ಅಂತ. ಸೊ ಸಪೋಸ್ ಹತ್ತು ಇಂಚು ಡೀಪ್ ನೆಕ್ ಇಡ್ತೀವಿ ಅಂದ್ರೆ ಮೂವತ್ತಾರು ಅಥವಾ ಮೂವತ್ತೇಳು ಇಂಚು ಹತ್ತು ಇಂಚು ಡೀಪ್ ನೆಕ್ ಇಟ್ಟಾಗ ಈ ಮೆಷರ್ಮೆಂಟ್ಸ್ಗೆ ನಾವೆಷ್ಟು ಇಡ್ತೀವಿ, ನಾಲ್ಕೂವರೆ ಅಥವಾ ನಾಲ್ಕು ಮುಕ್ಕಾಲು. ಸೊ ಐದ್ ಇಂಚ್ ಇಟ್ಟರು ಶೋಲ್ಡರ್ ಡ್ರಾಪ್ ಆಗುತ್ತೆ. ಏನಕ್ಕೆ ಅಂತ ಅಂದ್ರೆ ಬ್ರಾಡ್ ಮತ್ತೆ ಡೀಪ್ ನೆಕ್ ಜಾಸ್ತಿ ಇದೆ, ಓಕೆನಾ. ಸೊ ಅದಾದ್ಮೇಲೆ ಅದಕ್ಕಿನ್ನ ಕಡಿಮೆ ಬಂದಷ್ಟು ಈ ಡೀಪ್ ಏನಾಗುತ್ತೆ, ನಾಲ್ಕು ಮುಕ್ಕಾಲು ಇರೋದು ಐದು ಹೋಗುತ್ತೆ. ಸೊ ಅದಕ್ಕಿನ್ನ ಕಡಿಮೆ ಡೀಪ್ ಬಂದಾಗ ಸೊ ಇದು ಬಂದು ಏನಾಗುತ್ತೆ, ಕಾಲು ಇಂಚು ಜಾಸ್ತಿ ಜಾಸ್ತಿ ಆಗ್ತಾ ಹೋಗುತ್ತೆ. ಏನಕ್ಕಂದ್ರೆ ಸೊ ಇದು ಈ ರೀತಿ ಕವರ್ ಆಗ್ತಾ ಹೋಗುತ್ತೆ, ಕಡಿಮೆ ಡೀಪ್ ಆಗುತ್ತೆ. ಈ ರೀತಿ ಫುಲ್ ಕಡಿಮೆ ಡೀಪ್ ಆದಾಗ ಆ ಸಪೋಸ್ ಯಾವ್ದಾದ್ರು ಹದಿನೈದು ಇಂಚು ಶೋಲ್ಡರ್ ಇದ್ರೆ ಸೊ ಅಷ್ಟು ಶೋಲ್ಡರ್ನ ನಾವ್ ಇಲ್ಲಿ ಇಟ್ಕೊಳ್ಬೇಕು. ಏನಕ್ಕಂದ್ರೆ ಇಲ್ಲಿ ಕಡಿಮೆ ಇದೆ, ಶೋಲ್ಡರ್ ಡ್ರಾಪ್ ಆಗಲ್ಲ. ಬಟ್ ನಾವು ಶೋಲ್ಡರ್ ಡ್ರಾಪಿಗೆ ಅಂದ್ರೆ ಡೀಪ್ ನೆಕ್ ಬ್ಲೌಸಿಗೆ ಏನ್ ಇಡ್ತಿದೆ, ಸೊ ಇಲ್ಲಿ ಹೇಳ್ದೆ ನಾನು ನಾಲ್ಕೂವರೆ ನಾಲ್ಕು ಮುಕ್ಕಾಲ್ ಅಂತ, ಯಾವಾಗ ಹತ್ತು ಇಂಚ್ ಡೀಪ್ ನೆಕ್ ಇಟ್ಟಾಗ. ಸೊ ಅದೇ ಫುಲ್ ಕವರ್ ಆಗಿ ಒಂದ್ ಇಂಚ್ ಎರಡು ಇಂಚ್ ಮೂರ್ ಇಂಚ್ ಡೀಪ್ ನೆಕ್ ಇಟ್ಟಾಗ ನಾನು ಅದೇ ನಾಲ್ಕೂವರೆ ನಾಲ್ಕು ಮುಕ್ಕಾಲು ಏನಾದ್ರೂ ಶೋಲ್ಡರ್ ಇಟ್ಟೆ ಅಂದ್ರೆ ಬ್ಲೌಸ್ ಫುಲ್ ಖರಾಬ್ ಆಗ್ಬಿಡುತ್ತೆ, ಅಷ್ಟು ಕೆಟ್ಟದಾಗ ಬರುತ್ತೆ. ಮತ್ತೆ ಬ್ಲೌಸ್ ಕೆಟ್ಟದಾಗ ಬರುತ್ತೆ ಅನ್ನೋದಕ್ಕಿಂತ ನೀವು ವೇರ್ ಮಾಡಕ್ಕೆ ಆಗಲ್ಲ. ಸೊ ಏನಕ್ಕೆ ಅಂದ್ರೆ ಇಲ್ಲಿ ಶೋಲ್ಡರ್ ಜಾಸ್ತಿ ಇಟ್ಟಿರ್ತೀನಿ, ಸಾರಿ ಡೀಪ್ ಜಾಸ್ತಿ ಇಟ್ಟಿರ್ತೀನಿ, ಶೋಲ್ಡರ್ ಕಡಿಮೆ ಇಟ್ಟಾಗ್ಲೂ ಅದೇನಾಗುತ್ತೆ, ಹಿಂಗ್ ಟೈಟ್ ಆಗಿ ಹಿಂಗ್ ಎಳ್ಕೊಳ್ಳುತ್ತೆ. ಸೊ ಏನಕ್ಕೆ ನಾನು ಉದಾಹರಣೆಗೆ ತೋರಿಸ್ತೀನಿ, ಈ ರೀತಿ ಎಳೆದು ಕೂರುತ್ತೆ. ಶೋಲ್ಡರ್ ಕಡಿಮೆ ಇಟ್ಟಷ್ಟು ಈ ರೀತಿ ಈ ರೀತಿ ಎಳೆದು ಕೂತ್ಕೊಳ್ಳುತ್ತೆ, ಬ್ಲೌಸ್ ಫಿಟ್ ಆಗುತ್ತೆ. ಯಾವಾಗ ಡೀಪ್ ನೆಕ್ ಜಾಸ್ತಿ ಇದ್ದಾಗ. ಸೊ ಡೀಪ್ ನೆಕ್ ಜಾಸ್ತಿ ಇಟ್ಟಾಗ ನಾನು ನಾಲ್ಕೂವರೆ ಇಂಚು ಶೋಲ್ಡರ್ ಇಟ್ಟೆ ಅಂತ ಹೇಳ್ಬಿಟ್ಟು ಡೀಪ್ ಫುಲ್ಲು ಕಡಿಮೆ ಇಟ್ಟಾಗ ನಾನು ಅದೇ ಶೋಲ್ಡರ್ ಇಟ್ರೆ ಆ ಕೂತ್ಕೊಳ್ಳೋದಲ್ಲ, ಬ್ಲೌಸ್ ನ ನಾವು ಹಿಂದೆಗಡೆಯಿಂದ ವೇರ್ ಮಾಡ್ತೀವಲ್ಲ, ಸೊ ವೇರ್ ಮಾಡಕ್ಕೆ ಆಗಲ್ಲ. ಏನಕ್ಕಂದ್ರೆ ನಮ್ಮ ಶೋಲ್ಡರ್ ಹದಿನೈದು ಇಂಚ್ ಇದ್ದಾಗ ಡೀಪ್ ನೆಕ್ ಒಂದು ಅಥವಾ ಎರಡು ಮೂರು ಇಂಚ್ ಇದ್ದಾಗ ಫುಲ್ ಶೋಲ್ಡರ್ ನಾವು ಹಾಗೆ ಇಟ್ಕೊಳ್ಬೇಕು. ಸೊ ಈಗ ಬೋಟ್ ನೆಕ್ ಅಂತ ಬಂದಾಗ ಏನಾಗುತ್ತೆ, ಮಿನಿಮಮ್ ಈ ಲೆಂತ್ ಬಂದು, ಈ ಏನು ನೆಕ್ ಲೆಂತ್ ಇದೆ, ಸೊ ಈ ಲೆಂತ್ ಬಂದು ಮಿನಿಮಮ್ ಮೂರುವರೆ ಮೂರು ಇಂಚು ಅಥವಾ ಜಾಸ್ತಿ ಮೂರುವರೆ ಮೂರ್ ಇಂಚ್ ಇಟ್ರೆ ಬೋಟ್ ನೆಕ್ ಅನ್ನೋದೇನಿದೆ ಈ ರೀತಿ ಬರುತ್ತೆ.
ಈ ರೀತಿ ಬರುತ್ತೆ. ಸಪೋಸ್ ಅದೇ ಕಸ್ಟಮರ್ಸ್ ನನ್ಗೆ ಇಲ್ಲಿ ಮೇಲ್ ಬಂದಂಗ ಆಗತ್ತೆ, ಸ್ವಲ್ಪ ಕೆಳಗಿಡಿ ಸ್ವಲ್ಪ ಕೆಳಗಿಡಿ ಅಂತ ಹೇಳಿದಾಗ ಸೊ ಏನಾಗುತ್ತೆ, ಅದು ರೌಂಡ್ ನೆಕ್ ಆಗ್ಬಿಡುತ್ತೆ. ಏನಕ್ಕಂದ್ರೆ ಸ್ವಲ್ಪ ಕೆಳಗಿಡಿ ಅಂತ ಅಂದಾಗ ನಾವು ಶೋಲ್ಡರ್ನ ಕಡಿಮೆ ಮಾಡ್ತೀವಿ. ಸೊ ಇಷ್ಟೇ ಇದ್ರೆ ನಾವೇನ್ ಮಾಡ್ತೀವಿ, ಇಷ್ಟೇ ಇದ್ರೆ ಬೋಟ್ ನೆಕ್ ಎಕ್ಸಾಕ್ಟ್ ಆಗಿ ಬರುತ್ತೆ ಅಂತ ಹೇಳ್ಬಿಟ್ಟು ನಾವೇನ್ ಮಾಡ್ತೀವಿ, ಹದಿನೈದು ಇಂಚು ಶೋಲ್ಡರ್ ಇದ್ರೆ ಹದಿನೈದು ಇಂಚು ಫುಲ್ ಇಡ್ತೀವಿ. ಸೊ ಅವ್ರೊಂದ್ ಸ್ವಲ್ಪ ಕೆಳಗೆ, ಸೊ ಅದಾದ್ಮೇಲೆ ಸ್ವಲ್ಪ ಕೆಳಗೆ ಅಂತ ಬಂದಾಗ ಈ ತರ ಬರಲ್ಲ. ಅದೇನಾಗುತ್ತೆ, ಈ ಶೋಲ್ಡರ್ ಕಡಿಮೆ ಆಗ್ತಾ ಹೋಗುತ್ತೆ. ಕಡಿಮೆ ಆದಾಗ ಏನಾಗುತ್ತೆ, ಹಿಂಗೆ ರೌಂಡ್ ಬಂದ್ಬಿಡುತ್ತೆ, ಬೋಟ್ ನೆಕ್ ಬರಲ್ಲ. Boat neck exact boat neck ಬೇಕಂದ್ರೆ ಮೂರ್ ಇಂಚು ಮೂರುವರೆ ಇಂಚು ಅಷ್ಟೇ ಇಟ್ಕೊಳ್ಬೇಕು. ಅದಕ್ಕಿಂತ ಜಾಸ್ತಿ ನಾವು ಈ ನೆಕ್ ಲೆಂತ್ ಅನ್ನೋದೇನಿದೆ ಅದನ್ನ ಇಟ್ಕೊಳ್ಳೇಬಾರ್ದು. ಸೊ ನೋಡಿ, ಇವಾಗ ಬೋಟ್ ನೆಕ್ ಅಂತ ಎರಡು ಡಿಸೈನ್ ಮಾಡಿ ತೋರಿಸಿದ್ವಿ. ಎರಡು ಡಿಸೈನ್ ಅಲ್ಲಿ ಇಲ್ಲೊಂದು ಲಾಕ್ ಅನ್ನೋದು ಬಂದಿದೆ, ಓಕೆನಾ? ಇಲ್ಲಿ ಲಾಕ್ ಅನ್ನೋದು ಬಂದಿದೆ, ಬಟ್ ಶೋಲ್ಡರ್ ಫುಲ್ ಇಡ್ತೀವಿ. ಇಲ್ಲಿ ಓಪನ್ ಇರುತ್ತೆ, ಬಟ್ ಇಲ್ಲಿ ಏನಕ್ಕಂದ್ರೆ ಲಾಕ್ ಅನ್ನೋದು ಬಂದ್ಬಿಟ್ಟಿರುತ್ತೆ. ಇಲ್ಲಿ ಕಟ್ಟೋದು ಇಡ್ತೀವಿ, ಇಲ್ಲಿ ಹುಕ್ಸ್ ಇಡ್ತೀವಿ, ಅಷ್ಟೇ ವ್ಯತ್ಯಾಸ, ಬೇರೆ ಏನು ವ್ಯತ್ಯಾಸ ಇಲ್ಲ. ಏನ್ ಮಾಡ್ಬೇಕು, ಈ ಶೋಲ್ಡರ್ ಏನಿದೆ ಫುಲ್ ಅದನ್ನ ಇಟ್ಕೊಳ್ಳೇಬೇಕು. ಈ ಶೋಲ್ಡರ್ ಏನಿದೆ ಈ ಫುಲ್ಲು ಅದೇನಿದೆ ಅದನ್ನ ಇಟ್ಕೊಳ್ಳೇಬೇಕು, ಇಲ್ಲ ಅಂದ್ರೆ ಬ್ಲೌಸ್ ವೇರ್ ಮಾಡಕ್ ಆಗಲ್ಲ. ಸಪೋಸ್ ಇವಾಗ ನೀವು ಬಾಡಿ ಮೆಷರ್ಮೆಂಟ್ ತಗೊಳ್ಳೋವಾಗ, ಸೊ ನಂದು ಶೋಲ್ಡರ್ ಹದಿನೈದುವರೆ ಬರುತ್ತೆ. ಬಾಡಿ ಮೆಷರ್ಮೆಂಟ್ ಅಲ್ಲಿ ಶೋಲ್ಡರ್ನ ಕರೆಕ್ಟ್ ಆಗಿ ತಗೊಳ್ದಿರ ನಾ ಏನಾದ್ರೂ ಅದನ್ನ ಹದಿನಾಲ್ಕೂವರೆ ಅಂತ ಹೇಳಿ ತೆಗೆದ್ಬಿಟ್ಟು ಅಲ್ಲಿ ಏನಾದ್ರೂ ನಾನು ಹದಿನಾಲ್ಕೂವರೆ ಫುಲ್ ಶೋಲ್ಡರ್ ಇಡ್ತಾ ಇದೀನಿ ಅಂತ ಅನ್ಕೊಂಡು ಅದನ್ನ ಕರೆಕ್ಟ್ ಆಗಿ ಇಟ್ಟೆ, ಹದಿನಾಲ್ಕೂವರೆ ಇಟ್ಟೆ ಅನ್ಕೊಂಡ್ರೆ ಒಂದ್ ಇಂಚ್ ಕಡಿಮೆ ಆದ್ರೆ ಮುಗೀತು, ನಾನ್ ಬ್ಲೌಸ್ ವೇರ್ ಮಾಡಕ್ ಆಗಲ್ಲ. ಹೆಂಗಾಗತ್ತೆ ಅಂದ್ರೆ ಫುಲ್ಲು ಹಾಕಿ ಹಿಂಗೆ ಎಳೆದು ಬಿಗೀತಿರುತ್ತೆ. ಸೊ ಆ ಪ್ರಾಬ್ಲಮ್ ಆಗ್ಬಾರ್ದು ಅಂದ್ರೆ ನೀವು ಬೋಟ್ ನೆಕ್ಗೆ ಫಸ್ಟ್ ನೀವು ಯಾವ ರೀತಿ ಶೋಲ್ಡರ್ ತಗೊಳ್ಬೇಕು. ಸೊ ಶೋಲ್ಡರ್ ಯಾವ ರೀತಿ ತಗೊಳ್ಬೇಕಂದ್ರೆ ಏನ್ ಫುಲ್ ಶೋಲ್ಡರ್ ಇದೆ, ಸೊ ನಂದು ಒಂದು ಸ್ಲೀವ್ ಅಟ್ಯಾಚ್ ಇಂದ ಇನ್ನೊಂದು ಸ್ಲೀವ್ ಅಟ್ಯಾಚ್ ಏನಿದೆ ಇಲ್ಲಿ ಇಲ್ಲಿವರೆಗೂ ನಂದು ಬರೋಂಥದ್ದು ಹದಿನೈದುವರೆ ಇಂಚು ಶೋಲ್ಡರ್, ಹದಿನೈದುವರೆ ಇಂಚು ಶೋಲ್ಡರ್. ಸೊ ಇಲ್ಲಿಂದ ಇಲ್ಲಿವರೆಗೂ ಸೊ ಸೀಮಿಂಗ್ ಅಲೈನ್ಸ್ಗೆಲ್ಲ ಅದು ಹೋಗಿ ನಿಮ್ಗೆ ಮಿನಿಮಮ್ ಹದಿನಾಲ್ಕು ಸಾರಿ ಹದಿನಾಲ್ಕು ಮುಕ್ಕಾಲು ಇಂಚು ಸಿಗುತ್ತೆ. ಮುಕ್ಕಾಲು ಇಂಚು ಸೀಮಿಂಗ್ ಅಲೈನ್ಸ್ ಹೋಗುತ್ತೆ, ಹದಿನಾಲ್ಕು ಮುಕ್ಕಾಲು ಸಿಗುತ್ತೆ. ಸೊ ಅವಾಗೇನು ಪ್ರಾಬ್ಲಮ್ ಆಗಲ್ಲ. ಸೊ ಹದಿನಾಲ್ಕು ನಾವು ಮೊದಲೇ ಇಡವಾಗ್ಲೇ ಕಡಿಮೆ ಇಟ್ಕೊಂಡ್ರೆ ಅದ್ರಲ್ಲಿ ಸೀಮಿಂಗ್ ಅಲೈನ್ಸ್ಗೆಲ್ಲ ಹೋಗಿ ಇನ್ನೂ ಕಡಿಮೆ ಆಗುತ್ತೆ. ಸೊ ಒಂದು ಇದ್ರಲ್ಲಿ ನೀವು ಅರ್ಥ ಮಾಡ್ಕೊಳ್ಬೇಕಾಗಿರೋದು, ಬೋಟ್ ನೆಕ್ ಬ್ಲೌಸ್ ಅಲ್ಲಿ ಫುಲ್ ಶೋಲ್ಡರ್ ಇಡ್ಲೇಬೇಕು ಅಟ್ ಎನಿ ಕಾಸ್ಟ್. ನೀವು ಯಾವುದೇ ಡಿಸೈನ್ ಮಾಡಿ ಬ್ಯಾಕ್ ಅಲ್ಲಿ ಬೋಟ್ ನೆಕ್ ಅಂತ ಬಂದಾಗ ಈ ರೀತಿ ಒಂದು ಲಾಕ್ ಅನ್ನೋದು ಬಂದೇ ಬರುತ್ತೆ. ಸೊ ಅದಾದ್ಮೇಲೆ ನೀವು ಇಷ್ಟ ನೋಡಿ, ಇದು ಡೀಪ್ ಇಷ್ಟ ಆದ್ರೂ ಇಟ್ಕೊಳ್ಳಿ, ಇಷ್ಟ ಆದ್ರೂ ಇಟ್ಕೊಳ್ಳಿ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಇಲ್ಲೊಂದೊಂದು ಲಾಕ್ ಅನ್ನೋದು ಬಂದ್ಬಿಡುತ್ತೆ. ಸೊ ಅದಾದ್ಮೇಲೆ ಡಿಸೈನ್ ಬರೋದು. ಕೆಲವೊಂದಕ್ಕೆ ನೋಡಿದೀರಾ, ಸೊ ಇಲ್ಲಿ ಇಷ್ಟು ಫ್ಯಾಬ್ರಿಕ್ ಇರುತ್ತೆ. ಸೊ ಇದು ಬಂದು ಫ್ಯಾಬ್ರಿಕ್, ಸೊ ಇಲ್ಲಿಂದ ಬಂದಿರುತ್ತೆ, ಇಲ್ಲಿ ಫುಲ್ ಲಾಕ್ ಆಗಿರುತ್ತೆ. ಸೊ ಇಲ್ಲಿ ಓಪನ್ ಆಗಿರೋದಕ್ಕೂ ಈ ಶೋಲ್ಡರ್ಗೂ ನಮ್ಗೆ ಸಂಬಂಧ ಇಲ್ಲ. ಸೊ ಇಲ್ಲಿ ಲಾಕ್ ಅನ್ನೋದು ಬಂದ್ಮೇಲೆ ಇಲ್ಲಿ ಏನ್ ಬೋಟ್ ನೆಕ್ ಇರುತ್ತೆ, ಸೊ ಇದಿಷ್ಟೇ. ಸೊ ಇದು ಬೇರೆ ಕಡೆ ನಾವು ಓಪನ್ ಮಾಡಿದಾಗೆ, ಸೊ ಅಲ್ಲಿ ಇಲ್ಲಿ ಸೊ ಇಲ್ಲಿ ನಾನು ಏನಿದ್ದೀನಿ, ಇಲ್ಲಿ ಫುಲ್ ಕ್ಲೋಸ್ ಮಾಡಿ ಸೆಂಟರ್ ಅಲ್ಲಿ ಎಲ್ಲಾದ್ರೂ ನಾನು ಬೆನ್ನಲ್ಲಿ ಓಪನ್ ಇಟ್ಕೊಂಡ್ರೆ ಅದಕ್ಕೂ ಅದಕ್ಕೂ ಸಂಬಂಧ ಇಲ್ಲ.
ಬಟ್ ನಾರ್ಮಲ್ ಬ್ಲೌಸ್ ಅಲ್ಲಿ ಏನಾಗುತ್ತೆ, ಇಲ್ಲಿಂದನೂ ಓಪನ್ ಇರುತ್ತೆ, ಓಕೆನಾ? ಸೊ ಇನ್ನೊಂದು ಬೋಟ್ ನೆಕ್ ಬ್ಲೌಸ್ ಅಲ್ಲಿ ಯಾವ ರೀತಿ ಇಟ್ಕೊಬೇಕು ನೋಡಿ, ಇದ್ರಲ್ಲಿ ಟೈಯಿಂಗ್ ಬರುತ್ತೆ. ಸೊ ಇಲ್ಲಿಂದ ಡಿಸೈನ್ ಶುರುವಾಯ್ತು ಅನ್ಕೊಳ್ಳಿ. ಸೊ ಇದ್ರಲ್ಲಿ ಟೈಯಿಂಗ್ ಬರುತ್ತೆ. ಸೊ ಒಂಚೂರು ನೀವೇನಾದ್ರು ಶೋಲ್ಡರ್ ನ ಏರುಪೇರು ಇಟ್ಕೊಂಡ್ರೆ, ಹೆಚ್ಚು ಕಡಿಮೆ ಇಟ್ಕೊಂಡಾಗ ಏನಾಗುತ್ತೆ, ಸೊ ಈ ಕಟ್ಟೋದಿರುತ್ತಲ್ಲ, ಸೊ ಅಡ್ಜಸ್ಟ್ ಮಾಡಿ ಸ್ವಲ್ಪ ಲೂಸ್ ಅಥವಾ ಟೈಟ್ ಮಾಡ್ಕೊಂಡು ಕಟ್ಟೋದು ಇಟ್ಕೊಳ್ಬೋದು. ಕಟ್ಟೋದು ಇಟ್ಕೊಂಡಾಗ ಬ್ಲೌಸ್ ನ ವೇರ್ ಮಾಡ್ಬೋದು. ಏನಕ್ಕಂದ್ರೆ ಅಲ್ಲಿ ಓಪನ್ ಮಾಡಿ ನಮ್ಗೆ ಹೆಂಗ್ ಅಡ್ಜಸ್ಟ್ ಆಗುತ್ತೆ ಆ ರೀತಿ ಕಟ್ಕೊಳ್ಳೋ ಚಾನ್ಸ್ ಇರುತ್ತೆ. ಬಟ್ ಈ ಬೋ ಬಟನ್ ಅಂತ ಬಂದಾಗ ಯಾವುದೇ ಕಾರಣಕ್ಕೂ ನಮ್ಗೆ ಅಡ್ಜಸ್ಟ್ ಆಗೋ ತರ ಕಟ್ಕೊಳ್ಳೋಕ್ ಚಾನ್ಸ್ ಇರಲ್ಲ. ಏನಕ್ಕಂದ್ರೆ ಇಲ್ಲಿ ಒಂದ್ಸರಿ ಬಟನ್ ಹಾಕಿ ಲಾಕ್ ಮಾಡಿದ್ರೆ ಮುಗೀತು. ಬಟ್ ಇವೆಲ್ಲ ಡಿಸೈನ್ಸ್, ಇದೊಂದೇ ಡಿಸೈನ್ಸ್ ಎಲ್ಲಾ ಕಡೆ ಅಪ್ಲೈ ಮಾಡಕ್ಕಾಗತ್ತಾ, ಆ ರೀತಿ ಅಡ್ಜಸ್ಟ್ ಆಗುತ್ತೆ ಅಂತ? ಖಂಡಿತ ಇಲ್ಲ. ಬಟ್ ಈ ತರನು ಡಿಸೈನ್ ಬೇಕು. ಈಗ ನನ್ಗೂ ಈ ಡಿಸೈನು ಬಂದಿದೆ, ನಾನು ಸ್ಟಿಚ್ ಮಾಡ್ಬೇಕು. ಬಟ್ ಅಲ್ಲಿ ಶೋಲ್ಡರ್ ನ ನಾನು ಮೈಂಡ್ ಅಲ್ಲಿ ನೀಟಾಗಿ ಇಟ್ಕೊಳ್ಬೇಕು. ಬೋಟ್ ನೆಕ್ ಬ್ಲೌಸ್ ಅಲ್ಲಿ ಬರುವಂತಹ ಡಿಸೈನ್ ಮೇಲೂ ಡಿಪೆಂಡ್ ಆಗುತ್ತೆ ನಾವ್ ಯಾವ ರೀತಿ ಶೋಲ್ಡರ್ ಇಟ್ಕೊಳ್ತೀವಿ ಅಂತ. ಇದರಲ್ಲಿ ಒಂದು ಹಾಫ್ ಇಂಚ್ ಕಡಿಮೆ ಇಟ್ಕೊಂಡ್ರೆ ನಡೆಯುತ್ತೆ. ಬಟ್ ಈ ತರ ಡಿಸೈನ್ ಮಾಡಿದಾಗ ಯಾವುದೇ ಕಾರಣಕ್ಕೂ ಕಡಿಮೆ ಆಗ್ಲೇಬಾರ್ದು. ಏನಿದೆ ಎಕ್ಸಾಕ್ಟ್ ಶೋಲ್ಡರ್ ಇಟ್ಕೊಳ್ಳೇಬೇಕು. ಸೊ ಇನ್ನೂ ಒಂದು ಹೇಳ್ತೀನಿ, ಸಪೋಸ್ ಇದು ಯಾವ್ದು ಇಡಲ್ಲ ನೀವು, ಓಕೆನಾ? ಇದ್ಯಾವ್ದು ಇಡಲ್ಲ, ಇದು ನಮ್ಮ ಬಾಡಿ ಪಾರ್ಟ್. ಸೊ ಇಷ್ಟೇ ಏನಿದೆ, ಬೋಟ್ ನೆಕ್ ಮೂರ್ ಇಂಚಿಗೆ ಜಸ್ಟ್ ಈ ರೀತಿ ಹಾಕೊಳ್ತಾರೆ ಅಷ್ಟೇ, ಇದು ಯಾವ್ದು ಡಿಸೈನ್ ಬರಲ್ಲ. ಎಕ್ಸಾಕ್ಟ್ ಆಗಿ ಈ ತರ ಪ್ಲೇಸ್ ಬಂದಾಗ ಒಂದು ಹಾಫ್ ಇಂಚ್ ಶೋಲ್ಡರ್ ಜಾಸ್ತಿನೇ ತಗೊಂಬಿಡಿ, ಬಟ್ ಕಡಿಮೆ ತಗೊಂಬಿಡಿ. ಇವಾಗ ನಾನು ಹೇಳ್ದೆ ಹದಿನೈದುವರೆ ಇಂಚು ನಂದು ಶೋಲ್ಡರ್ ಅಂತ, ಬೇಕಾದ್ರೆ ಅದನ್ನ ಹದಿನಾರು ಇಂಚ್ ಅಂತ ನಾನು ಕನ್ಸಿಡರ್ ಮಾಡ್ಬೋದು. ಯಾವುದೇ ಕಾರಣಕ್ಕೂ ಹದಿನೈದು ಇಂಚ್ ಅಂತ ಬರಬಾರ್ದು. ಏನಕ್ಕಂದ್ರೆ ನಂದು ಶೋಲ್ಡರ್ ಬಂದು ಹದಿನೈದುವರೆ ಇಂಚು. ಸೊ ನಾನ್ ಸಜೆಸ್ಟ್ ಮಾಡೋದು ಎಲ್ಲರಿಗೂ ಬೇಕಾದ್ರೆ ಒಂದು ಹಾಫ್ ಇಂಚ್ ಶೋಲ್ಡರ್ ಜಾಸ್ತಿನೇ ತಗೊಳ್ಳಿ, ಬಟ್ ಯಾವುದೇ ಕಾರಣಕ್ಕೂ ಬೋಟ್ ನೆಕ್ ಬ್ಲೌಸ್ಗೆ ಕಡಿಮೆ ಆಗ್ಬಾರ್ದು ಶೋಲ್ಡರ್. ಬೋಟ್ ನೆಕ್ ಬ್ಲೌಸ್ ಅಲ್ಲಿ ಶೋಲ್ಡರ್ ಅನ್ನೋದು ಅಷ್ಟು ಇಂಪಾರ್ಟೆಂಟ್. ಡಿಪೆಂಡ್ ಇರೋದೇ ಬೋಟ್ ನೆಕ್ ಅಲ್ಲಿ ಶೋಲ್ಡರ್ ಮೇಲೆ, ಅದರ್ವೈಸ್ ಮಿಕ್ಕಿದೆಲ್ಲ ಈಸಿ. ಶೋಲ್ಡರ್ ಅನ್ನೋದು ಬಹಳ ಇಂಪಾರ್ಟೆಂಟ್. ಸೊ ಎಷ್ಟು ನೀವು ನೀಟಾಗಿ ಬೋಟ್ ನೆಕ್ ಅಂತ ಬಂದಾಗ ಎಷ್ಟು ಶೋಲ್ಡರ್ ನೀವು ಕರೆಕ್ಟ್ ಆಗಿ ಮೆಷರ್ಮೆಂಟ್ ತೆಗೆದಿರ್ತೀರೋ ಅಷ್ಟು ಒಳ್ಳೇದು. ಕೆಲವರೆಲ್ಲ ಮಾಡ್ತಾರಲ್ಲ ಯಾರ್ ಮೋಲ್ ರೌಂಡ್ ತೆಗೆಯೋದು, ಆ ತರ ಇಟ್ಕೊಳ್ಳೋದು, ಸೊ ಅದೆಲ್ಲ ರಾಂಗ್. ಮತ್ತೆ ಇನ್ನೊಂದು ನಮ್ಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಬರ್ತಾ ಇತ್ತು, ನಾರ್ಮಲ್ ಬ್ಲೌಸ್ ಇಟ್ಕೊಂಡು shoulder boat neck blouse cutting ತೋರಿಸಿ ಅಂತ. ಸೊ ಖಂಡಿತ ಆ ರೀತಿ ಕಟಿಂಗ್ ತೋರಿಸ್ದಾಗ್ಲೂ ನನ್ನ ಹತ್ರ ಯಾರಾದ್ರೂ ಬಂದಾಗ ಸೊ ಅವ್ರದ್ದು ಒಂದು ಅಪ್ಪರ್ ಚೆಸ್ಟ್ ಒಂದು ಕನ್ಸಿಡರ್ ಮಾಡ್ತೀನಿ ನಾನು. ಸೊ ಏನಪ್ಪಾ ಅಂದ್ರೆ ನಮ್ಗೆ ಅಪ್ಪರ್ ಚೆಸ್ಟ್ ಒಂದು ಕನ್ಸಿಡರ್ ಮಾಡ್ತೀವಿ. ಏನಕ್ಕೆ ನಮ್ಮ ಸರ್ವಿಸ್ ಅಲ್ಲಿ ಇಷ್ಟಿಷ್ಟು ಅಪ್ಪರ್ ಚೆಸ್ಟ್ಗೆ ಇಷ್ಟಿಷ್ಟು ಶೋಲ್ಡರೇ ಬರುತ್ತೆ, ಇಷ್ಟಿಷ್ಟು ಡೀಪ್ ನೆಕ್ಗೆ ಇಷ್ಟಿಷ್ಟೇ ಶೋಲ್ಡರೇ ಇಟ್ಕೊಳ್ಬೇಕು ಅನ್ನೋದು ನಮ್ಗೆ ಹೊಲ್ದು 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 ಪ್ರಾಕ್ಟೀಸ್ ಆಗ್ಬಿಟ್ಟಿರುತ್ತೆ. ಸೊ ಅದು ಮೈಂಡ್ ಆಟೋಮೆಟಿಕ್ ಆಗಿ ಬರುತ್ತೆ. ಸೊ ಇದಕ್ಕೆಲ್ಲ ಇರೋದು ಕಾರಣ ಎಕ್ಸ್ಪೀರಿಯನ್ಸ್. ಸೊ ಇವಾಗ ನಿಮ್ಗೆಲ್ಲ ಎಕ್ಸ್ಪೀರಿಯನ್ಸ್ ಇಲ್ಲ. ಸೊ ನಾರ್ಮಲ್ ಬ್ಲೌಸ್ ನ ತಗೊಂಡು ನೀವು ಬೋಟ್ ನೆಕ್ ಬ್ಲೌಸ್ ನ ಯಾವ ರೀತಿ ಕಟಿಂಗ್ ಮಾಡ್ತೀರಾ ಅನ್ನೋದು, ಓಕೆನಾ? ಸೊ ಆವಾಗ ನೀವೇನ್ ಮಾಡ್ಬೇಕು, ಅಪ್ಪರ್ ಚೆಸ್ಟ್ ಇವಾಗ ನಾನು ಹೇಳ್ದೆ ಮೂವತ್ತಾರು ಇಂಚು ಮೂವತ್ತೇಳು ಇಂಚು ಬಂದಾಗ ನಾನು ನಾಲ್ಕೂವರೆ ಶೋಲ್ಡರ್ ಇಡ್ತೀನಿ. ಯಾವಾಗ ಡೀಪ್ ನೆಕ್ ಬ್ಲೌಸಿಗೆ ನಾಲ್ಕೂವರೆ ಇಂಚು ಶೋಲ್ಡರ್ ಇಡ್ತೀನಿ, ಓಕೆನಾ? ಸೊ ಅದೇ ಬೋಟ್ ನೆಕ್ ಬ್ಲೌಸ್ ಆದ್ರೆ ಹದಿನೈದುವರೆ, ಇವಾಗ ನಂದು ಮೂವತ್ತೇಳು ಇಂಚು ಅಪ್ಪರ್ ಚೆಸ್ಟ್, ಓಕೆನಾ? ಹದಿನೈದುವರೆ ಇಂಚು ಶೋಲ್ಡರ್ ಇದೆ, ನಾನು ಅಷ್ಟು ಶೋಲ್ಡರ್ ಇಟ್ಕೊಳ್ತೀನಿ. ಗೊತ್ತಾಗ್ತಾ ಇದೆ ನಿಮ್ ಡಿಫ್ರೆನ್ಸು ನೋಡಿ. ಇದು ಹದಿನೈದುವರೆ ಇಂಚು, ಇದು ನಾಲ್ಕೂವರೆ ಇಂಚು.
ಸೊ ನಾಲ್ಕೂವರೆ ಇಂಚು ಅಂದ್ರೆ ಇದು ಡಬಲ್ ಅಲ್ಲಿ ಎಷ್ಟಾಗುತ್ತೆ, ಒಂಬತ್ತು ಇಂಚು. ಓಕೆನಾ? ಸೊ ಫೋಲ್ಡೆಡ್ ಅಲ್ಲಿ ಮಾರ್ಕ್ ಹಾಕುವಾಗ ಅದು ನಾಲ್ಕೂವರೆ ಕನ್ಸಿಡರ್ ಆಗುತ್ತೆ. ಹದಿನೈದುವರೆ ಇಂಚು ಇಲ್ಲಿಂದ ಇಲ್ಲಿ ಫುಲ್ ಶೋಲ್ಡರ್ ಇರುತ್ತೆ. ಯಾವಾಗ ಇದನ್ನ ನಾನು ಬೋಟ್ ನೆಕ್ ಬ್ಲೌಸ್ ಇಟ್ಕೊಳ್ತೀನಿ. ನಾಲ್ಕೂವರೆ ಅಂತ ಅಂದ್ರೆ ಈ ತರ ಡೀಪ್ ನೆಕ್ಗೆ ನಾಲ್ಕೂವರೆ ಅಂದ್ರೆ ಫೋಲ್ಡಿಂಗ್ ಅಲ್ಲಿ ನಾವು ಇಲ್ಲಿಂದ ನಾಲ್ಕೂವರೆ ತಗೊಳ್ಳೋದು. ಸೊ ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ ಏನಾಗುತ್ತೆ, ಅದು ಒಂಬತ್ತು ಇಂಚ್ ಆಗುತ್ತೆ ಡಬಲ್. ಸೊ ಅಲ್ಲಿಗೆ ಒಂಬತ್ತು ಇಂಚು. ಸೊ ಇಲ್ಲಿ ನೀವು ವ್ಯತ್ಯಾಸ ನೋಡ್ಬೋದು. ಏನಕ್ಕೆ ಇಲ್ಲಿ ಡೀಪ್ ಜಾಸ್ತಿ ಇರೋದಕ್ಕೆ ಇಲ್ಲಿ ಒಂಬತ್ತು ಇಡ್ತೀನಿ, ಅದು ಬೀಳಬಾರ್ದು ಶೋಲ್ಡರ್ ಅಂತ. ಸೊ ಅದೇ ನಮ್ಗೆ ಡೀಪ್ ಇಷ್ಟು ಕಡಿಮೆ ಇದ್ದಾಗ, ಅಂದ್ರೆ ಇಷ್ಟು ಕಡಿಮೆ ಇದ್ದಾಗ ಹದಿನೈದುವರೆ ಇಂಚ್ ಏನಿದೆ ಅಷ್ಟು ಇಟ್ಕೊಳ್ತೀನಿ. ಓಕೆ, ಪರವಾಗಿಲ್ಲ ಅಂದ್ರೆ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ಇಟ್ಕೊಳ್ಬೋದು, ಬಟ್ ಯಾವುದೇ ಕಾರಣಕ್ಕೂ ಹಾಫ್ ಇಂಚ್ ಕಡಿಮೆ ಮಾಡ್ಬೇಡಿ. ಸೊ ನಾರ್ಮಲ್ ಬ್ಲೌಸ್ ಬಂತ ಅಂತ ಬಂದಾಗ ಕೆಲವರು ನೋಡಿ ಆರ್ಮೋಲ್ ರೌಂಡ್ ಎಲ್ಲ ಇಟ್ಕೊಂಡು ತೆಗಿಯೋ ಶೋಲ್ಡರ್ ಇಟ್ಕೊಳ್ತಾರೆ. ಸೊ ಆ ದಾರಿ ಬೇಡ. ಸಪೋಸ್ ನಿಮ್ಗೆ ಏನಾದ್ರೂ ನಾರ್ಮಲ್ ಬ್ಲೌಸ್ ಬಂದು ಕೊಟ್ಟು ನಿಮ್ಗೆ ಬೋಟ್ ನೆಕ್ ಬ್ಲೌಸ್ ಕಟಿಂಗ್ ಮಾಡಿ ಅಥವಾ ಸ್ಟಿಚ್ ಮಾಡ್ಕೊಡಿ ಅಂತ ಅವ್ರು ಏನಾದ್ರು ಕೇಳಿದಾಗ ಬಂದಿರ್ತಾರಲ್ಲ, ಸೊ ಅವ್ರದ್ದು ಏನಿದೆ ಸೊ ಅದನ್ನ ನೀವು ಮೆಷರ್ಮೆಂಟ್ ತಗೊಂಬಿಡಿ, ಶೋಲ್ಡರ್ ಮೆಷರ್ಮೆಂಟ್ ತಗೊಂಬಿಡಿ. ಓಕೆನಾ? ಇಲ್ಲ ಅಂದ್ರೆ ನಿಮ್ಗೆ ಆ ಎಕ್ಸ್ಪೀರಿಯನ್ಸ್ ಯಾರ್ಯಾರು ಶಾಪ್ ಇಟ್ಟಿರ್ತಾರ, ಸೊ ನಿಮ್ಗೆಲ್ಲ ಗೊತ್ತಿರುತ್ತೆ, ಈ ತರ ಮೂವತ್ತಾರು ಇಂಚು, ಮೂವತ್ತೈದು ಇಂಚು, ಮೂವತ್ತೆರಡು ಇಂಚು, ಮೂವತ್ತಾರು ಇಂಚು, ಸೊ ಇಂಥದಕ್ಕೆಲ್ಲ ಶೋಲ್ಡರ್ ಎಷ್ಟು ಬರುತ್ತೆ ಅನ್ನೋದು ನಿಮ್ಗೆ ಎಕ್ಸ್ಪೀರಿಯನ್ಸ್ ಇದ್ದೇ ಇರುತ್ತೆ ಶಾಪ್ ಇಟ್ಟಿರೋಲ್ಲ. ಸೊ ನೀವು ಹಂಡ್ರೆಡ್ ಪರ್ಸೆಂಟ್ ಆ ತರ ಮಾಡ್ಬೋದು. ಬಿಗಿನರ್ಸ್ಗೆ ನಾನು ಹೇಳ್ತಾ ಇದ್ದೀನಿ, ಶೋಲ್ಡರ್ ಮೆಷರ್ಮೆಂಟ್ ತಗೊಳ್ಳಿ. ಒಂದು ಸ್ಲೀವ್ ಅಟ್ಯಾಚ್ ಇಂದ ಇನ್ನೊಂದು ಸ್ಲೀವ್ ಅಟ್ಯಾಚ್ಗೆ ಶೋಲ್ಡರ್ ಮೆಷರ್ಮೆಂಟ್ ತಗೊಳ್ಳಿ. ಶಾಪ್ ಇಟ್ಟಿರೋರಿಗೆಲ್ಲ ನಿಮ್ಗೊಂಚೂರು ಎಕ್ಸ್ಪೀರಿಯನ್ಸ್ ಇದೆ, ಅದನ್ನ ಯೂಸ್ ಮಾಡಿ. ಅಥವಾ ಪ್ರತಿಯೊಬ್ರು ಶೋಲ್ಡರ್ ಮೆಷರ್ಮೆಂಟ್ ತಗೊಳ್ಳೋದನ್ನೇ ರೂಢಿ ಮಾಡ್ಕೊಳ್ಳಿ, the best way ಇದು. ಇಲ್ಲಿಂದ ಇಲ್ಲಿಗೆ ಶೋಲ್ಡರ್ ತಗೊಂಡು ಸೊ ಅದ್ರ ಮೇಲೆ ನೀವು ಬೋಟ್ ನೆಕ್ ಬ್ಲೌಸ್ ನ ಕಟಿಂಗ್ ಮಾಡಿ ಮಾಡಿ ಸ್ಟಿಚಿಂಗ್ ಆರಾಮ್ಸಿ ಮಾಡ್ಬೋದು, ಎಕ್ಸಾಕ್ಟ್ ಆಗಿ ಬರುತ್ತೆ. ಸೊ ಇನ್ನೊಂದು ನೀವು ಇಲ್ಲಿ ನೆನ್ಪಿಟ್ಕೊಳ್ಬೇಕಾಗಿರುವಂತಹ ಅಂಶ, ಬೋಟ್ ನೆಕ್ ಬ್ಲೌಸ್ ಅಲ್ಲಿ ಯಾವುದೇ ಶೋಲ್ಡರ್ ಮೈನಸ್ ಬರಲ್ಲ. ಸೊ ಏನು ನಾನು ಇವಾಗ ಹದಿನೈದುವರೆ ಇಂಚ್ ಇರೋ ಶೋಲ್ಡರ್ ನ ಡೀಪ್ ನೆಕ್ ಬ್ಲೌಸ್ ಅಂತ ಬಂದಾಗ ಒಂಬತ್ತು ಇಂಚ್ ಮಾಡಿದೆ. ಸೊ ಆ ತರ ಬೋಟ್ ನೆಕ್ ಬ್ಲೌಸ್ ಯಾವುದೇ ಡಿಸೈನ್ ಆಗ್ಲಿ, ಏನೇ ಆಗ್ಲಿ, ಯಾವುದೇ ಆಗ್ಲಿ ನಿಮ್ಗೆ ಶೋಲ್ಡರ್ ಮೈನಸ್ ಅನ್ನೋದು ಬರಲ್ಲ. ಸೊ ಅವರವರ ಶೋಲ್ಡರ್ ಮೇಲೆ ಡಿಪೆಂಡ್ ಆಗುತ್ತೆ, ಏನಿದೆ ಶೋಲ್ಡರ್ ಅದನ್ನ ಎಕ್ಸಾಕ್ಟ್ ಇಡೋದು ಅಷ್ಟೇ. I hope ಈ ಟಾಪಿಕ್ ನಿಮ್ಗೆ ಇಷ್ಟ ಆಯ್ತು ಅನ್ಕೊಳ್ತೀನಿ. ಸೊ ಇಷ್ಟ ಆದ್ರೆ ಲೈಕ್ ಆರ್ ಡಿಸ್ಲೈಕ್ ಏನೋ ಕೊಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ. ಅಕ್ಟೋಬರ್ ಹದಿನಾರನೇ ತಾರೀಕಿಂದ ಬೇಸಿಕ್ ಆನ್ಲೈನ್ ಕ್ಲಾಸ್ ಶುರುವಾಗ್ತಾ ಇದೆ. ಸೊ ಯಾರ್ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ವಾಟ್ಸ್ಆಪ್ ಮಾಡಿ, ಪೇ ಮಾಡಿ, ರಿಜಿಸ್ಟರ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.